ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಿವನಾರಾಯಣ ಅವರು ಖುಷಿಯಿಂದ ಮನೆ ಒಳಗಡೆ ಬರ್ತಾ ಇರಬೇಕಾದ್ರೆ ಎಲ್ಲರೂ ಕಾಫಿ ಕುಡಿತಾ ಇರ್ತಾರೆ. ಎಲ್ಲರಿಗೂ ನಿಮಗೊಂದು ಖುಷಿ ವಿಚಾರ ತಂದಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಏನು ಖುಷಿ ವಿಚಾರ ಅಂತ ಎಲ್ಲ ಕ್ಯೂರಿಯಾಸಿಟಿ ಕೇಳ್ತಿರ್ಬೇಕಾದ್ರೆ ಸುಮಿತ್ರಾ ಗೆಸ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಮಾವ ಏನಾದರೂ ಕಂಪ್ನಿಗೆ ಏನಾದರೂ ಪ್ರಾಜೆಕ್ಟ್ ಸಿಗ್ತಾ ಅಂತ ಅನ್ಬೇಕಾದ್ರೆ ಅದಕ್ಕಿಂತ ಖುಷಿಯಾದ ವಿಚಾರ ಸಿಕ್ಕಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ ಅಪ್ಪ, ನಮಗೆ ಗೊತ್ತಾಗ್ತಾ ಇಲ್ಲಪ್ಪ, ಪ್ಲೀಸ್ ನೀವೇ ಹೇಳಿ ಅಂತ ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ. ಆವಾಗ ಮುರಳಿ ಹೇಳ್ತಾ ಇರ್ತಾನೆ, ಇನ್ನು ಇಬ್ಬರು ಹೊರಗಡೆ ಹೋಗಿದ್ರಿ, ಹಾಗಾದರೆ ಏನು ಸಮಾಚಾರ ಇರ್ಬೋದು ಬಾವ ಅಂತ ದಶರಥನ ಕೇಳ್ತಿರ್ಬೇಕಾದ್ರೆ, ಏನು ಸಮಾಚಾರ, ನನಗಂತೂ ಏನು ಅರ್ಥ ಆಗ್ತಿಲ್ಲ ಅಂತ ಈ ಕಡೆ ದಶರಥ ಹೇಳ್ತಿರ್ಬೇಕಾದ್ರೆ, ಅಲ್ಲ ಯಾರಾದರೂ ಹಳೆ ಫ್ರೆಂಡು ಹಳೆ ನೆಂಟರು ಯಾರಾದರೂ ಆ ಥರ ಸಿಕ್ಕಿದ್ರಾ, ಅದಕ್ಕೆ ಆ ರೀತಿಲಿ ಹೇಳ್ದೆ ಬಾವ ಅಂತ ಈ ಕಡೆ ಮುರಳಿ ಹೇಳ್ತಿರ್ಬೇಕಾದ್ರೆ, ಹಾಗೇನೂ ಇಲ್ಲ, ದೇವಸ್ಥಾನಕ್ಕೆ ಹೋಗಿದ್ವಿ, ಪುರೋಹಿತರು ಸಿಕ್ಕಿದ್ರು, ಈ ಕಾರ್ತಿಕ ಮಾಸದಲ್ಲಿ ನಮ್ಮ ಸಿದ್ದುಗೂ ಮತ್ತು ಜ್ಯೋತಿಕಾಗೂ ಮದುವೆ ಮಾಡ್ಬೋದಂತೆ ಅಂತ ಹೇಳಿದಾಗ ಮನೆಯವ್ರಿಗೆಲ್ಲರಿಗೂ ತುಂಬ ಖುಷಿಯಾಗಿ ನಗಾಡ್ತಾ ಇರ್ತಾರೆ. ಈ ಕಡೆ ಸುಮಿತ್ರಾ, ವಿಮಲಾ, ಪಾರಿಜಾತ, ದಶರಥ ಎಲ್ಲರಿಗೂ ಸಹ ನಗು ಬರ್ತಾ ಇದ್ದರೆ ಈ ಕಡೆ ಸಿದ್ದುಗೆ ಮಾತ್ರ ತುಂಬ ಕೋಪ ಬರ್ತಾ ಇರುತ್ತೆ. ಅವನ ಕೋಪನ ಶಾರದಾ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ ಸಮಾಧಾನ ಮಾಡ್ಕೊಬಿಟ್ಟು ಇನ್ನೊಂದು ಕಡೆ ವಿಮಲನು ಸಹ ತಿರುಗಿ ನೋಡ್ತಿರ್ಬೇಕಾದ್ರೆ ಸಿದ್ದು ತುಂಬ ಕೋಪ ಮಾಡ್ಕೊಂಡಿರ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತನಿಗೆ ತುಂಬ ಖುಷಿಯಾಗಿ ಹೇಳ್ತಾ ಇರ್ತಾಳೆ, ನನ್ನ ಕಿವಿಗಳು ತುಂಬ ತಂಪಾಗಿವೆ ಅಪ್ಪ, ಗೋಲ್ಡಿ ಇವಾಗಲಿಂದಲೇ ತಯಾರಿ ಮಾಡ್ಕೊ, ಮೇಕಪ್ ಅವ್ರಿಗೆ ಹಾಗೆ ಬ್ಯೂಟಿಫುಲ್ ಅವ್ರಿಗೆ ಹಾಗೆ ಹೇರ್ ಪ್ಯಾಕ್ ಮಾಡೋರಿಗೆ ಎಲ್ಲರಿಗೂ ಹೇಳ್ಬಿಡು, ಜೊತೆಗೆ ನನಗೂ ಮಾಡೋಕ್ಕೆ ಅಂತ ಹೇಳ್ಬಿಡು, ಯಾಕೆಂದರೆ ಮದುವೆಗೆ ಬಂದವರೆಲ್ಲ ಅಜ್ಜಿ ಅಂತ ಕೇಳಬಾರ್ದು, ಹುಡುಗಿ ಅಕ್ಕ ಯಾರು ಅಂತ ಕೇಳಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಶಿವನಾರಾಯಣ್ ಹೇಳ್ತಾ ಇರ್ತಾರೆ, ಅಕ್ಕ ಅಲ್ಲ ಬಿಡು ತಂಗಿ ಯಾರು ಅಂತ ಕೇಳ್ತಾರೆ ಅಂತ ಅಂದಾಗ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸಿದ್ದು ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ, ಏನೇ ಆಗಲಿ ಇವತ್ತು ನಾನು ಮನೆಯವ್ರಿಗೆಲ್ಲ ಜ್ಯೋತಿಕನ ಮದುವೆ ಆಗೋದು ನನಗೆ ಇಷ್ಟ ಇಲ್ಲ ಅಂತ ನಾನು ಹೇಳಲೇಬೇಕು, ಇಲ್ಲ ಅಂತಂದರೆ ನನ್ನ ಮನಸ್ಸು ಹಾಳಾಗ್ತಿದೆ, ದಿನೇ ದಿನೇ ನನಗೆ ಕೋಪ ಜಾಸ್ತಿ ಆಗ್ತಿದೆ, ಅದ್ರ ಬದಲು ಹೇಳಿದರೆ ಎಷ್ಟೋ ಸಮಾಧಾನ ಆಗುತ್ತೆ, ಯಾರು ಏನಾದರೂ ಅನ್ನಲಿ ನಾನು ಹೇಳಲೇಬೇಕು ತಾತನಿಗೆ ಅಂತ ಡಿಸೈಡ್ ಮಾಡ್ಕೋತಾನೆ. ಹಾಗೆ ಇನ್ನೊಂದು ಕಡೆ ಈ ಕಡೆ ಸುಮಿತ್ರನೂ ಹೇಳ್ತಾ ಇರ್ತಾಳೆ, ಇಷ್ಟು ದಿನಕ್ಕೋಸ್ಕರ ನನ್ನ ಮಗಳು ಎಷ್ಟು ದಿನದಿಂದ ವೆಯ್ಟ್ ಮಾಡ್ತಿದ್ಲು, ಅಂತೂ ಇಂತೂ ಈ ಕಾಲ ಬಂತು, ಅದಲ್ದಲೆ ನಮಗೂ ಎಲ್ಲ ಖುಷಿ ಆಗ್ತಿದೆ, ಮನೆಯವ್ರಿಗೆಲ್ಲ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ವಿಮಲ ಹೇಳ್ತಾ ಇರ್ತಾಳೆ, ಅದರಲ್ಲೂ ತಾವು ಇಷ್ಟಪಟ್ಟವರು ನಮ್ಮ ಜೊತೆಯಾಗಿ ಜೀವನ ಪೂರ್ತಿ ಸಂಗಾತಿಯಾಗಿ ಬರ್ತಾರೆ ಅಂತ ಅಂದರೆ ಎಷ್ಟು ಖುಷಿಯಾಗಿರಬೇಕು ಅಲ್ವಾ, ಅಲ್ವಾ ಜ್ಯೋತಿಕಾ, ನಿನಗೆ ತುಂಬ ಖುಷಿ ಆಗ್ತಿದೆ ಅಂತ ವಿಮಲನು ಕೇಳ್ತಾ ಇರಬೇಕಾದ್ರೆ ನಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಕೆಲವರು ಮದುವೆ ಅನ್ನೋದನ್ನು ಬಂಧನ ಅಂತ ಅನ್ಕೋತಾರೆ, ಆದರೆ ನೋಡಿದ್ರ ಕೆಲವು ಮದುವೆ ಆಗಿರೋ ಗಂಡ ಹೆಂಡತಿಗಳು ತುಂಬ ಅನ್ಯೋನ್ಯವಾಗಿರ್ತಾರೆ, ಕಷ್ಟ ಸುಖನ ಸಮನಾಗಿ ಹಂಚ್ಕೊಂಡಿರ್ತಾರೆ, ಇದು ಬಂಧನ ಅಲ್ಲ ಬಂಧ ಅಂತ ಅನ್ಕೋಬೇಕು ಅಲ್ವಾ ದಶರಥ, ನೀನೇನು ಹೇಳ್ತೀಯ ಅಂತ ಅನ್ಬೇಕಾದ್ರೆ, ಕರೆಕ್ಟಪ್ಪ ನೀವು ಹೇಳ್ತಿರೋದು ಕರೆಕ್ಟು, ನನ್ನ ಜೀವನದಲ್ಲಿ ಸುಮಿತ್ರ ಬಂದಮೇಲೆ ನಾನು ತುಂಬ ಬದಲಾವಣೆ ಆಗಿದೆ, ಅದಕ್ಕೂ ಮುಂಚೆ ನಾನು ಮನುಷ್ಯನಾಗೇ ಇರಲಿಲ್ಲ, ನೋಡಿಯಪ್ಪ, ನಾನು ಸುಮಿತ್ರನ ಮದುವೆ ಆದಮೇಲೆ ಸಣ್ಣ ಪುಟ್ಟದನ್ನು ಸಹ ತುಂಬ ಅಚ್ಚುಕಟ್ಟಾಗಿ ಹ್ಯಾಂಡ್ಲ್ ಮಾಡ್ತೀನಿ. ಯಾವುದೇ ಕೆಲಸನೂ ಸಹ ಹ್ಯಾಂಡ್ಲ್ ಮಾಡೋ ರೀತಿ ಅವಳು ನನಗೆ ಹೇಳ್ಕೊಟ್ಟಿದ್ದಾಳೆ. ತುಂಬ ನಾಜೂಕಾಗಿ ಎಲ್ಲನೂ ನಾನು ಹ್ಯಾಂಡ್ಲ್ ಮಾಡೋದನ್ನು ಕಲ್ತಿದ್ದೀನಿ ಅಂತ ಖುಷಿಯಿಂದ ಹೇಳ್ತಿರ್ಬೇಕಾದ್ರೆ ಮುರಳಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಹೌದು ಬಾವ, ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತೀರಾ ಬಿಡಿ, ಆಚೆ ಒಂದು ಸೆಟಪ್ಪು, ಒಳಗಡೆ ಲೀಗಲ್ ಆಗಿರೋ ಒಂದು ಸೆಟಪ್ಪು, ಅಪ್ಪಪ್ಪ ಕಳ್ಳ ಕೃಷ್ಣ ನೀವು ಯಾವ ಥರ ಹ್ಯಾಂಡ್ಲ್ ಮಾಡ್ತೀರಾ, ಮನೆಯವರೆಲ್ಲ ನಂಬಬೇಕು ಆ ರೀತಿ ಮಾಡ್ತೀರಾ ಅಂತ ಒಳೊಳಗೆ ಗುಣಗುಣ ಅಂತ ಇರ್ತಾನೆ. ಆಗ ವಿಮಲ ಹೇಳ್ತಾ ಇರ್ತಾಳೆ, ಅಪ್ಪ ಹೇಳೋದು ಕರೆಕ್ಟ್, ಅದು ಬಂಧನಲ್ಲ ಬಂಧ, ಬದಲಾಗೋ ಈ ಬದುಕಿಗೆ ಗಂಡನೇ ಆಸರೆ. ಹಾಗೆ ಸತಿಪತಿಗಳಾದಮೇಲೆ ಸಾಯೋವರೆಗೂ ಜೊತೆಲೇ ಇರ್ತಾರೆ. ಹಾಗೆ ಜೀವಕ್ಕೆ ಜೀವ ಆಗಿ ಸಂಸ್ಕಾರ ನೌಕೆನ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ, ಸಂಸಾರದ ನೌಕೆನ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಇವಾಗ ನನ್ನೇ ತಗೊಳ್ಳಿ ಅಂತ ಬೇಜಾರು ಮಾಡ್ಕೊಂಡು ವಿಮಲ ಹೇಳ್ತಾ ಇರ್ತಾಳೆ, ನನ್ನ ಕಾಲಿಲ್ಲ ಅಂತ ಅಂದರೂ ಸಹ ಇವರು ಪ್ರೀತಿಯಿಂದ ನನ್ನನ್ನು ನೋಡ್ಕೋತಾ ಇರ್ತಾರೆ. ಇವ್ರೇನಾದ್ರು ಇಲ್ಲ ಅಂತ ಅಂದಿದ್ರೆ ನಾನು ಬದುಕ್ತಿದ್ನೋ ಇಲ್ವೋ ನನಗೆ ಗೊತ್ತಿಲ್ಲ ಅಂತ ಕಣ್ಣೀರು ಹಾಕೊಂಡು ವಿಮಲ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಬೇಜಾರು ಮಾಡ್ಕೋತಿದ್ದಾರೆ. ಆದರೆ ಶಾರದಾ ಮಾತ್ರ ಗುರಾಯಿಸ್ಕೊಂಡು ಮುರಳಿ ಮುಖನ ನೋಡ್ತಾ ಇರ್ತಾಳೆ. ಆಗ ಮುರಳಿ ವಿಮಲನಿಗೆ ಹೇಳ್ತಾ ಇರ್ತಾನೆ, ಇದೆಲ್ಲ ಬೇಕಾ, ಸಂತೋಷದ ಸಮಯದಲ್ಲಿ ಕಣ್ಣೀರಕ್ಕಾಗ್ತೀಯಾ, ಬಿಟ್ಬಿಡು ಅಂತ ಹೇಳ್ತಾ ಇರಬೇಕಾದ್ರೆ ತಾತ ದಶರಥ ಅವರು ಸಹ ಹೇಳ್ತಾ ಇರ್ತಾರೆ, ಬೇಡಮ್ಮ ಕಣ್ಣೀರು ಹಾಕ್ಬೇಡ, ಎಲ್ಲ ಸಂತೋಷವಾಗಿದ್ದಾರೆ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಅನ್ಬೇಕಾದ್ರೆ, ಹೌದು ಅಪ್ಪ, ನನಗೆ ನಮ್ಮ ಸಿದ್ದು ಮತ್ತು ನಮ್ಮ ಜ್ಯೋತಿಕಾ ಮದುವೆ ಆದರೆ ಅಷ್ಟೇ ಖುಷಿ, ಅದೇ ನನಗೆ ದೊಡ್ಡ ಖುಷಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನಾನು ಮಕ್ಕಳ ಜೀವನ ಚೆನ್ನಾಗಿರಲಿ ಅಂತ ನಾನು ಹರಕೆ ಹೊತ್ಕೊಂಡಿದ್ದೀನಿ, ಮಕ್ಕಳು ಮದುವೆ ಆದಮೇಲೆ ಹರಕೆನ ತೀರಿಸ್ಬೇಕು ಅಪ್ಪ ಅಂತ ಅಪ್ಪನಿಗೆ ಹೇಳ್ತಾ ಇರ್ತಾಳೆ. ಅವಾಗ ಸಿದ್ದು ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಛೇ ನಾನು ಏನಂತ ಹೇಳಲಿ, ಇವರೆಲ್ಲ ಇಷ್ಟು ಖುಷಿಯಾಗಿದ್ದಾರೆ, ನನಗೆ ಮದುವೆ ಇಲ್ಲ ಅಂತ ನಾನು ಯಾವ ಬಾಯಲ್ಲಿ ಹೇಳಲಿ, ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳೋಕ್ಕೂ ಆಗ್ತಿಲ್ಲ, ಈ ಕಡೆ ಬಿಡೋಕ್ಕೂ ಆಗ್ತಿಲ್ಲ, ಆ ಥರ ಪರಿಸ್ಥಿತಿಗೆ ಬಂದಿದ್ದೀನಲ್ಲ ಭಗವಂತ ಅಂತ ಯೋಚನೆ ಮಾಡ್ಕೋತಿರ್ಬೇಕಾದ್ರೆ ತಾತ ಈ ಕಡೆ ಹೇಳ್ತಾ ಇರ್ತಾರೆ, ಕಾರ್ತಿಕ ಮಾಸ ಮುಗಿದ್ಮೇಲೆ ಜ್ಯೋತಿಕ ಜಾತಕದಲ್ಲಿರೋ ದೋಷ ಎಲ್ಲ ನಿವಾರಣೆ ಆಗುತ್ತಂತೆ, ಆಮೇಲೆ ನಾವು ಮದುವೆ ಕಾರ್ಯನ ಪ್ರಾರಂಭ ಮಾಡ್ಕೊಳ್ಳೋಣ, ಏನಮ್ಮ ಜ್ಯೋತಿಕಾ ನಿನಗೆ ಖುಷಿನ ಅಂತ ಕೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ತುಂಬ ಖುಷಿಯಾಗಿ ಹ್ಞೂ ತಾತ ನಮಗೆ ಖುಷಿ ಇದೆ ಅಂತ ಕತ್ನ ಅಲ್ಲಾಡಿಸ್ತಾ ಇರ್ತಾಳೆ. ಈ ಕಡೆ ದಶರಥ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾನೆ, ಎಲ್ಲರೂ ಮನೆಯವರು ಎಷ್ಟು ಖುಷಿಯಾಗಿದ್ದಾರೆ, ಆದರೆ ನನ್ನ ಮಗಳು ಎಲ್ಲಿದ್ದಳೋ ನನಗಂತೂ ಗೊತ್ತಿಲ್ಲ ಭಗವಂತ, ಜ್ಯೋತಿಕಾ ನನ್ನ ಮಗಳಲ್ಲ ಅಂದರೂ ಸಹ ನಾನು ಅವಳನ್ನ ಎತ್ತಿ ಆಡಿಸಿ ಮುದ್ದಾಡಿ ದೊಡ್ಡೋಳನ್ನಾಗಿ ನಾನು ಮಾಡಿದ್ದೀನಿ, ಇವಾಗೆಲ್ಲ ಖುಷಿಯಾಗಿದ್ದಾರೆ, ಆದರೆ ನನ್ನ ಮನಸ್ಸಿಗೆ ಒಂಥರ ಕಸಿಬಿಸಿ ಆಗ್ತಾ ಇದೆಯಲ್ಲ ಯಾಕೆ ಅಂತ ಯೋಚನೆ ಮಾಡ್ತಿರ್ತಾರೆ. ಅವಾಗ ತಾತ ಹೇಳ್ತಾ ಇರ್ತಾರೆ, ಸಿದ್ದು ನೀನೇನಂತೀಯಪ್ಪ ಅಂತ ಕೇಳ್ತಿರ್ಬೇಕಾದ್ರೆ ಸಿದ್ದು ತಾತ ನಿಮ್ಮ ಜೊತೆ ನಾನು ಮಾತಾಡಬೇಕು ಅಂತ ಹೇಳಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ಕತ್ತಲ್ಲಾಡಿಸ್ತಾ ಇರ್ತಾಳೆ. ಸುಮಿತ್ರನು ಸಹ ಏನು ಹೇಳ್ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕನು ಸಹ ಕತ್ತಲ್ಲಾಡಿಸ್ತಿರ್ತಾಳೆ. ಇನ್ನೇನು ತಾತ ನಾನು ಮಾತಾಡಬೇಕು ನಿಮ್ಮ ಜೊತೆ ಅಂತ ಹೇಳಕ್ಕೆ ಹೋಗಬೇಕು, ಅಷ್ಟೊತ್ತಿಗೆ ಸುಮಿತ್ರ ಅಯ್ಯೋ ಸಿದ್ದು ಮುದ್ದು ಬಿಡಿ ಮಾವ, ಅವನೇನು ಹೇಳ್ತಾನೆ, ಅವನು ಸಂಕೋಚದ ಮುದ್ದೆ, ಅವನು ಏನು ಹೇಳೋಕ್ಕೆ ಬರಲ್ಲ ಆಯಿತಾ, ಅವನಿಗೆ ಇಷ್ಟ ಆಗಿದೆ ಅಂತ ಅವಳೇ ಹೇಳಿದ ತಕ್ಷಣ ತಾತ ಹೇಳ್ತಾ ಇರ್ತಾರೆ, ಓ ಹಾಗಾದರೆ ಎಲ್ಲರಿಗೂ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ಶುಭಸ್ತು ಶೀಘ್ರಂ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಖುಷಿಯಾಗಿ ನಗಾಡ್ತಾ ಇರ್ತಾರೆ. ಹಾಗಾದರೆ ಇನ್ನೇನು ಪಿಪಿಪಿ ಅಂತ ವಾಲ್ಗನ ಊದ್ಸೆ ಬಿಡೋಣ ಅಂತ ತಾತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಖುಷಿಯಾಗಿರ್ತಾರೆ. ಆದರೆ ಸಿದ್ದು ಮಾತ್ರ ಕೋಪ ಮಾಡ್ಕೊಂಡು ಶಾರದಾ ಮುಖನ ನೋಡ್ತಿರ್ಬೇಕಾದ್ರೆ ಅವಳು ಹಾಗೆ ನೋಡ್ದಳಂಗೆ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಪಾಲಾಕ್ಷ ತನ್ನ ಮನೆಯಲ್ಲಿ ಖುಷಿಯಿಂದ ಹೇಳ್ಕೊತಾ ಇರ್ತಾನೆ, ಇನ್ನೇನು ನನ್ನ ಮಗಳ ಮದುವೆ ತಯಾರಿ ಜೋರಾಗೆ ನಡೀತಾ ಇದೆ, ಮದುವೆ ಅಂತ ಆಗಿ ಅವಳಿಗೆ ಅಧಿಕಾರ ಸಿಕ್ಬಿಟ್ರೆ ಸಾಕು, ನನ್ನ ಎಲ್ಲ ಸಮಸ್ಯೆನೂ ಸಹ ಬಗೆಹರಿಸ್ಬಿಡ್ತಾಳೆ ಅಂತ ಖುಷಿಯಿಂದ ಬೀಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವನು ಖುಷಿಯಿಂದ ಇರಬೇಕಾದ್ರೆ ಅಲ್ಲಿ ನವೀನ ಬಂದ್ಬಿಡ್ತಾನೆ. ಅವನನ್ನು ನೋಡಿ ಪಾಲಾಕ್ಷನಿಗೆ ಶಾಕ್ ಆಗ್ಬಿಟ್ಟು, ಏನು ಇಲ್ಲಿಗೆ ಬಂದಿದ್ಯಾ ಅಂದಾಗ, ಇನ್ನೆಲ್ಗಪ್ಪ ಹೋಗ್ಲಿ ಅಂದಾಗ, ಅಲ್ಲ ಕಣೋ ಅದು ಮಣ್ಣು ತಿನ್ನೋಕ್ಕೂ ಕೆಲಸ ಮಾಡೋಕ್ಕೂ ಮುಂಚೆ ನೀನು ಯೋಚನೆ ಮಾಡಬೇಕಿತ್ತು, ಇವಾಗ ಇಲ್ಲಿಗೆ ಬಂದಿದ್ಯಾ ಅಂದಾಗ ಇನ್ನೆಲ್ಗೆ ಹೋಗೋಣ, ಅದಕ್ಕೆ ಬಂದಿದ್ದೀನಿ ಅಪ್ಪ, ಪ್ಲೀಸ್ ಏನಾದರೂ ಮಾಡು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡಿದ್ಯಾ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಬೈತಾ ಇರ್ತಾನೆ. ಆಗ ನವೀನ ಹೇಳ್ತಾ ಇರ್ತಾನೆ, ಯಾಕಪ್ಪ ಇಷ್ಟೊಂಥರ ಭಯ ಪಡ್ತಿದ್ದೀರಾ ಅಂತ ಅನ್ಬೇಕಾದ್ರೆ, ಹೌದಪ್ಪ ನೀನೇನೋ ಭಯ ಪಡಬೇಡಿ ಅಂತ ಹೇಳ್ತೀಯ, ಆದರೆ ಆಕ್ಸಿಡೆಂಟ್ ಮಾಡಿದ್ದು ನೀನೇ ಅಂತ ಎಲ್ಲರಿಗೂ ಗೊತ್ತಾಗಿದೆ, ಅಕಸ್ಮಾತ್ ಏನಾದರೂ ಅವ್ರ ಮನೆಯವ್ರಿಗೂ ಗೊತ್ತಾದರೆ ನಮ್ಮ ಜೀವನನೇ ಮುಗಿಸ್ಬಿಡ್ತಾರೆ ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಹೇಳ್ತಾ ಇರ್ತಾನೆ, ಏ ಬಿಡಪ್ಪ ಅಕ್ಕ ನೋಡ್ಕೋತಾಳೆ ಅಂತ ನವೀನ ಹೇಳ್ತಿರ್ಬೇಕಾದ್ರೆ, ಹ್ಞೂನಪ್ಪ ಅಕ್ಕ ನೋಡ್ಕೋತಾಳೆ, ಆದರೆ ಅವಳಿಗೂ ಒಂದು ಸ್ಥಾನ ಅಂತ ಬೇಕಲ್ವ, ಅದು ಗಿಟ್ಟಿಸ್ಕೊಳ್ಳೋವರೆಗೂ ಆದರೂ ನೀನು ಎಲ್ಲಾದರೂ ದೂರ ಇರಬೇಕು, ಅವಳ ಮನೇಲಿ ಈಗ ಮದುವೆ ತಯಾರಿ ನಡೀತಿದೆ, ಅದೆಲ್ಲ ಮುಗಿಲಿ ಆಮೇಲೆ ಬರೀವಂತೆ, ಇವಾಗ ಯಾರ ಕಣ್ಣಿಗೂ ಬೀಳ್ದಂಗೆ ಎಲ್ಲಾದರೂ ದೂರ ಹೋಗು ಅಂತ ಅನ್ಬೇಕಾದ್ರೆ, ಅಯ್ಯೋ ಅಪ್ಪ ನಾನ್ಯಾಕೆ ದೂರ ಹೋಗೋಣ ಅಂತ ಹೇಳ್ತಿರ್ಬೇಕಾದ್ರೆ, ಹಂಗೆಲ್ಲ ಮಾಡಿದರೆ ಸಿಗೋಕತ್ತಿ, ಅದ್ರ ಬದಲು ಎಲ್ಲಾದರೂ ಯಾರ ಕಣ್ಣಿಗೂ ಕಾಣ್ದಂಗೆ ಹಾಗೆ ನೀನು ಮಾಡಿರೋ ತಪ್ಪು ಎಲ್ಲರೂ ಮರೆಯೋ ರೀತಿ ಆಗೋವರೆಗೂ ಸಹ ನೀನು ಎಲ್ಲಾದರೂ ದೂರ ಇರು ಅಂತ ಪಾಲಾಕ್ಷ ಬುದ್ಧಿವಾದನ ಹೇಳ್ತಾ ಇರ್ತಾನೆ. ಮತ್ತೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಜ್ಯೋತಿಕ ಮನೇಲಿ ಮದುವೆ ತಯಾರಿ ನಡೀತಿದೆ, ಎಲ್ಲರೂ ಸಹ ಅದರಲ್ಲಿ ಸಮಾರಂಭಕ್ಕೆ ಬ್ಯುಸಿಯಾಗಿರ್ತಾರೆ, ಅವರು ತಲೆ ಕೆಡಿಸ್ಕೊಳಲ್ಲ, ಅಲ್ಲಿವರೆಗೂ ನೀನು ಯಾರಿಗೂ ಕಾಣಿಸ್ದಂಗೆ ಇರು, ಆಮೇಲೆ ನಾನು ಅಗತ್ಯ ಬಿದ್ದರೆ ಕರ್ಸ್ಕೊತೀನಿ ಅಂದಾಗ ಅಪ್ಪ ಪ್ಲೀಸ್ ಅಂತ ಇರ್ತಾನೆ. ಪ್ಲೀಸ್ ಹೊರಟೋಗು ಆಯಿತಾ ಅಂದ್ಬಿಟ್ಟು 100 ರೂಪಾಯಿ ದುಡ್ಡನ್ನ ನನ್ನ ಹತ್ರ ಇರೋದೇ ಇಷ್ಟು ಕಣಪ್ಪ ಅಂತ ಕೊಟ್ಟು ಬಾ ಇಲ್ಲಿಂದ ಬ್ಯಾಗ್ನ ತಗೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡು ಅಂತ ಹೇಳ್ತಾ ಇರ್ತಾನೆ. ಹಾಗೆ ನವೀನ ಬೇಜಾರು ಮಾಡ್ಕೊಂಡು ಬ್ಯಾಗ್ಗೆ ಬಟ್ಟೆ ಎಲ್ಲ ತುಂಬಿಕೊಂಡು ಹೊರಟು ಹೋಗ್ತಿರ್ಬೇಕಾದ್ರೆ ಪಾಲಾಕ್ಷ ಮಾತ್ರ ತುಂಬ ನೊಂದ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಯೋಗಿ ಬಂದು ಕೇಳ್ತಾ ಇರ್ತಾನೆ, ಉತ್ತರನ ಪೌರುಷ ಒಲೆ ಮುಂದೆ, ನಿನ್ನ ಪೌರುಷ ನನ್ನ ಮುಂದೆ ಅಂತ ಅನ್ನಂಗೆ ನನ್ನ ಮುಂದೆ ಎಲ್ಲ ಒದ್ರಿದಲೋ, ಅಲ್ಲಿ ಮನೆಯವ್ರ ಮುಂದೆ ಏನು ಹೇಳಿಲ್ವಲ್ಲೋ ಸಿದ್ದು, ಏನಾಯಿತು, ಯಾಕೋ ಈ ಥರ ಬಂದ್ಬಿಟ್ಟೆ ಅಂತ ಕೇಳ್ತಿರ್ಬೇಕಾದ್ರೆ ಸಿದ್ದು ಮೌನಿಯಾಗಿ ನಿಂತಿರ್ತಾನೆ. ಸಿದ್ದು ಬೇಜಾರು ಮಾಡ್ಕೊಂಡು ಹಾಗೆ ಹೇಳ್ತಾ ಇರ್ತಾನೆ, ಏನು ಗೊತ್ತಾ ಮಗ, ನನ್ನ ಮನೆಯವರೆಲ್ಲರೂ ತುಂಬ ಇಷ್ಟಪಡ್ತಾರೆ, ಹಾಗೆ ತುಂಬ ನಂಬಿಕೆ ಇಟ್ಕೊಂಡಿದ್ದಾರೆ, ಅವ್ರ ನಂಬಿಕೆನ ಮುರಿಯೋಕ್ಕೆ ಮನಸ್ಸಾಗಲಿಲ್ಲ ಮಗ, ಅದಕ್ಕೆ ಸುಮ್ಮನೆ ಬಂದ್ಬಿಟ್ಟೆ ಅಂತ ಹೇಳ್ತಿರ್ಬೇಕಾದ್ರೆ, ಓಹೋ ಹಾಗೆ ಅಪ್ಪೆ ಮೋರೆ ಹಾಕೊಂಡು ನೀನು ಬಂದ್ಬಿಟ್ಯಾ, ಏನು ಹಿಂಗಂತಿದ್ಯಾ ನೀನು, ಈ ಥರ ಏನಾದ್ರು ಮನೆಯವ್ರಿಗೋಸ್ಕರ ನಂಬಿಕೆನ ಉಳಿಸ್ಕೋಬೇಕು ಅಂತ ನೀನೇನಾದರೂ ಹೋದರೆ ನೀನು ಜ್ಯೋತಿಕನೇ ಮದುವೆ ಆಗಬೇಕಾಗುತ್ತೆ ಅಂತ ಯೋಗಿ ಹೇಳ್ತಿರ್ಬೇಕಾದ್ರೆ, ಖಂಡಿತ ಅದೆಲ್ಲ ಸಾಧ್ಯ ಇಲ್ಲ ಕಣೋ ಅಂತ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ. ಏನು ಮಾಡಲಿ, ಎಲ್ಲರೂ ಸಹ ಎಮೋಷನಲ್ಲಾಗಿ ಮಾತಾಡ್ತಿದ್ರು, ಅದು ನನ್ನನ್ನು ಕಟ್ಟಾಕ್ಬಿಡ್ತು. ಆದರೆ ನಾನು ಖಂಡಿತ ಜ್ಯೋತಿಕನ ಮದುವೆ ಆಗಲ್ಲ, ಹೇಗಿದ್ರು ಮದುವೆ ಕಾರ್ತಿಕ ಮಾಸದಲ್ಲಿ ಇದೆಯಂತೆ, ಅಲ್ಲಿವರೆಗೂ ನನಗೆ ಟೈಮ್ ಇದೆ, ಅಷ್ಟರೊಳಗೆ ನಾನು ಶಾರದವ್ರನ್ನ ಒಲಿಸ್ಕೊಳ್ಳೋ ರೀತಿ ನಾನು ಮಾಡೇ ಮಾಡ್ತೀನಿ. ಹೇಗಿದ್ರು ನಾಳೆ ಗಣೇಶನ ಹಬ್ಬ ಇದೆ ಅಲ್ವಾ, ಗಣೇಶನ ಹತ್ರ ಭಕ್ತಿಯಿಂದ ಬೇಡ್ತೀನಿ, ನನಗೆ ಶಾರದವರು ಖಂಡಿತ ಒಲಿದೇ ಒಲಿತಾರೆ ಅಂತ ಅನ್ಬೇಕಾದ್ರೆ ಯೋಗಿ ನಗಾಡ್ತಾ ಇರ್ತಾನೆ. ಏನೋ ಮಗ ನೀನು ಆ ಬ್ರಹ್ಮಚಾರಿ ಗಣೇಶನ ಹತ್ರವ ಅಪ್ಲಿಕೇಶನ್ ಹಾಕ್ತಾ ಇದೀಯಾ ಅಂತ ನಗಾಡ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಸುಮ್ಮನೆ ಇರು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಯೋಗಿ, ಅಲ್ಲ ಕಣೋ, ಹೋಗಿ ಹೋಗಿ ನೀನು ಬ್ರಹ್ಮಚಾರಿ ಗಣೇಶನ ಹತ್ರ ಬೇಡ್ತಾ ಇದೆಯಲ್ಲೋ, ಶಿವನ ಹತ್ರನೋ ರಾಮ ಹತ್ರನೋ ಕೃಷ್ಣ ಹತ್ರನೋ ಅಥವಾ ಗಣೇಶನ ತಮ್ಮ ಸುಬ್ರಹ್ಮಣ್ಯನ ಹತ್ರನೋ ಏನಾದ್ರು ಅಪ್ಲಿಕೇಶನ್ ಹಾಕೋದು ಬಿಟ್ಟು ಗಣೇಶನ ಹತ್ರ ಕೇಳ್ತಿದ್ಯಾ ಅಂತ ಅನ್ಬೇಕಾದ್ರೆ, ಗಣೇಶ ಬ್ರಹ್ಮಚಾರಿ ಇರ್ಬೋದು, ಆದರೆ ಅವ್ರ ಅಪ್ಪ ಅಮ್ಮ ಬ್ರಹ್ಮಚಾರಿ ಅಲ್ವಲ್ಲ, ಸಂಸಾರ ಮಾಡ್ತಿದ್ದವರಲ್ವ ಅಂತ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನೋಡೋ ಇಲ್ಲ ಗಣೇಶ ನಾನು ಕೇಳಿದ್ದೆಲ್ಲನೂ ಸಹ ವರ ಕೊಟ್ಟಿದ್ದಾರೆ, ಇವಾಗಲೂ ಸಹ ಕೊಟ್ಟೆ ಕೊಡ್ತಾರೆ ಅಂತ ನಂಬಿಕೆ ನನಗಿದೆ, ಜೈ ಗಣೇಶ ಅಂತ ಅಂತ ಇರಬೇಕಾದ್ರೆ ಆಯಿತು ಕಣೋ ನಿನಗೋಸ್ಕರ ಜೈ ಜೈ ಗಣೇಶ ಅಂತ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಗಣೇಶ ಹಬ್ಬನ ತಯಾರಿ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿ ರೆಡಿಯಾಗಿ ಎಲ್ಲರೂ ಸಹ ಮೇಕಪ್ ಮಾಡಿಕೊಂಡು ಡ್ರೆಸ್ ಹಾಕೊಂಡು ತುಂಬ ಬ್ಯೂಟಿಫುಲ್ಲಾಗಿ ಎಲ್ಲರೂ ಕಾಣ್ತಾ ಇರ್ತಾರೆ. ಆಗ ತಾತ ಬಂದು ಹೇಳ್ತಾ ಇರ್ತಾರೆ, ಎಲ್ಲರೂ ರೆಡಿಯಾಗಿದ್ದೀರಾ, ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಎಲ್ಲ ತಯಾರಿ ಆಗಿದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾರೆ, ಅಪ್ಪ ವರ್ಷ ಪೂರ್ತಿ ಎಷ್ಟೋ ಕಾರ್ಯ ಕಷ್ಟ ಕಾರ್ಪಣ್ಯಗಳೆಲ್ಲ ಇದ್ದರೂ ಸಹ ಹಬ್ಬದ ದಿನ ಮಾತ್ರ ಎಲ್ಲ ಕಳೆದೋಗುತ್ತಲ್ವ ಅಂದಾಗ, ಹ್ಞೂ ಹ್ಞೂ ಮತ್ತೆ ಏನು ಗೊತ್ತಾ, ಮನೆ ಮಂದಿಯವರೆಲ್ಲ ಖುಷಿಯಾಗಿರಬೇಕು ಅಂತಂದರೆ ಒಂದು ದಿನ ಬೇಕಲ್ಲ, ಅದಕ್ಕೆ ನಮ್ಮ ಪೂರ್ವಜರೆಲ್ಲ ಹಿಂದಿನ ಕಾಲದಲ್ಲಿ ಈ ಹಬ್ಬಗಳನ್ನು ವ್ರತಗಳನ್ನೆಲ್ಲ ಒಂದೊಂದು ದಿನ ಮಾಡ್ತಾಯಿದ್ರಂತೆ, ಅವಾಗ ಎಲ್ಲರೂ ಒಟ್ಟಿಗೆ ಸೇರಿ ಎಲ್ಲನೂ ಆಚರಣೆ ಮಾಡ್ತಾಯಿದ್ರಂತೆ ಅಂತ ಖುಷಿಯಿಂದ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಖುಷಿಯಾಗಿ ಕತೆನ ಕೇಳ್ತಾ ಇರ್ತಾರೆ. ಹಾಗೆ ನಮ್ಮ ಪೂರ್ವಜರು ಸಹ ಇರಲ್ಲ ನೀತಿ ನಿಯಮಗಳನ್ನು ಮಾಡಿ ಹೋಗಿದ್ದಾರೆ, ಅದನ್ನು ನಾವು ಅನುಸರಿಸ್ಕೋಬೇಕು, ಹಾಗೆ ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೂ ಸಹ ಹೇಳ್ಕೊಡ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ತಾತ, ಈ ಥರ ಹಬ್ಬಗಳೆಲ್ಲ ಮಾಡಿದಾಗ ಸಿಗುವಾಗ ಖುಷಿ ಕೋಟಿ ಕೊಟ್ಟರು ಸಿಗಲ್ಲ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಸಿದ್ದು ಫ್ರೆಂಡ್ ನಾನು ದಿನಾಲೂ ನಗಾಡ್ತೀನಿ ಗೊತ್ತಾ ಅಂತ ದೀಪು ಫ್ರೆಂಡು ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟನಿಗೆ ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ದಿನ ನಗಾಡಿದ್ರೆ ಅಮ್ಮಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ತಾತ ಶಿವನಾರಾಯಣ ಅವರು ಸಹ ಹೇಳ್ತಾ ಇರ್ತಾರೆ, ಹೌದು ಪುಟ್ಟ, ನಮಗೇನಾದರೂ ಕಾಯಿಲೆ ಏನಾದರೂ ಇದ್ದರೆ ಕಾಯಿಲೆನ ಹೋಗಿಸ್ಬೇಕು ಅಂತಂದರೆ ತುಂಬ ನಗಾಡ್ತಾ ಇದ್ದರೆ ತಂತಾನಾಗಿ ಹೋಗುತ್ತೆ ಅಂತ ಹೇಳಿದಾಗ ಮನೆಯವರೆಲ್ಲ ನಗಾಡ್ತಾ ಇರ್ತಾರೆ. ಮತ್ತೆ ತಾತ ಹೇಳ್ತಾ ಇರ್ತಾರೆ, ಮಂಗಳಗೌರಿ ವ್ರತನ ಯಾರು ಮಾಡ್ತಾ ಇದ್ದಾರೆ, ಯಾರು ಡಿಸೈಡ್ ಮಾಡಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಅಪ್ಪ ಏನಂತೀರ, ವರ್ಷ ವರ್ಷ ಯಾವಾಗಲೂ ಸುಮಿತ್ರನೇ ತಾನೇ ಮಾಡೋದು ಅಂತ ಹೇಳ್ತಿರ್ಬೇಕಾದ್ರೆ, ದಡ್ಡನ ಥರ ಮಾತಾಡಬೇಡ, ಮಂಗಳಗೌರಿ ವ್ರತ ಅಂದರೆ ಏನು ಅಂತ ಗೊತ್ತಾ ನಿನಗೆ, ಉಪವಾಸ ಇರಬೇಕು, ದಿನವಿಡೀ ಉಪವಾಸ ಇರಬೇಕು, ಅದು ನಿನಗೆ ಗೊತ್ತಾ, ಈಗ ಟ್ಯಾಬ್ಲೆಟ್ ಬೇರೆ ತೊಗೋತಿದ್ದಾಳೆ ಸುಮಿತ್ರನಿಗೆ ಹುಷಾರಿಲ್ಲ, ಈ ಥರ ಉಪವಾಸ ಇದ್ದರೆ ಅವಳ ಆರೋಗ್ಯ ಏನಾಗುತ್ತೆ ಅಂದಾಗ, ಅಯ್ಯೋ ಮಾವ ಒಂದಿನ ಟ್ಯಾಬ್ಲೆಟ್ ತೊಗೊಳ್ಳಿಲ್ಲ ಅಂದರೆ ಏನಾಗಲ್ಲ ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲಮ್ಮ ವ್ರತ ಎಷ್ಟು ಇಂಪಾರ್ಟೆಂಟು ಆರೋಗ್ಯನೂ ಅಷ್ಟೇ ಇಂಪಾರ್ಟೆಂಟು, ನೀನು ಮಾಡಬೇಡ, ಹೇಗಿದ್ರು ನಮ್ಮ ಜ್ಯೋತಿಕ ಇದ್ದಾಳಲ್ಲ, ಅವಳು ಹೇಗಿದ್ರು ಮುಂದೆ ಮದುವೆ ಆಗಳಲ್ವ, ನಮ್ಮ ಪರಂಪರೆನ ಅವಳು ಮುಂದಿನ ಪೀಳಿಗೆಗೂ ಹೇಳ್ಕೊಟ್ಟಂಗಾಗುತ್ತೆ, ನೀನೇ ವ್ರತ ಮಾಡಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಖುಷಿಯಿಂದ ಹೌದು ಅಂತ ಹೇಳ್ತಿದ್ರೆ ಜ್ಯೋತಿಕನೇ ತುಂಬ ಟೆನ್ಷನ್ ಆಗ್ತಿರುತ್ತೆ. ಮತ್ತೆ ಜ್ಯೋತಿಕ ಹೇಳ್ತಾ ಇರ್ತಾಳೆ, ಇಲ್ಲ ಇಲ್ಲ ತಾತ ನಾನು ಮಾಡಲ್ಲ, ಈ ವ್ರತ ಪೂಜೆ ಎಲ್ಲ ನನಗಾಗ್ಬರಲ್ಲ, ನನಗೆ ಉಪವಾಸ ಇದ್ದು ಅಭ್ಯಾಸನೇ ಇಲ್ಲ, ನನ್ನ ಫೋರ್ಸ್ ಮಾಡಬೇಡಿ, ನಾನು ಮಾಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ತುಂಬ ಕೋಪ ಮಾಡ್ಕೋತಾ ಇರ್ತಾನೆ. ಹಾಗೆ ಎಲ್ಲರೂ ಬೇಜಾರು ಮಾಡ್ಕೋತಿರ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಯ್ಯೋ ಗೋಲ್ಡ್ ಇದನ್ನೆಲ್ಲ ನೀನು ಮಾಡಬೇಕು ಮಾಡು ಅಂದಾಗ, ಇಲ್ಲ ಗ್ರಾನಿ ನನ್ನನ್ನು ಫೋರ್ಸ್ ಮಾಡಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಯ್ಯೋ ಸಿದ್ದುನ ಪಡ್ಕೋಬೇಕಂತ ಎಷ್ಟು ವ್ರತ ಎಲ್ಲ ಮಾಡಿದ್ಲು, ಅವಾಗೆಲ್ಲ ನಿರ್ವಿಘ್ನ ಬಂತಲ್ಲ, ಅದಕ್ಕೋಸ್ಕರ ಬೇಜಾರಾಗಿ ಈ ಥರ ಹೇಳ್ತಾ ಇದ್ದಾಳೆ, ನೀವೆಲ್ಲ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೋಡಮ್ಮ, ಹಾಗೆಲ್ಲ ಅನ್ಬೇಡ ಆಯಿತಾ, ನೀನು ಭಕ್ತಿಯಿಂದ ಮಾಡಿದರೆ ಖಂಡಿತ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ನಿನಗೆ ಒಳ್ಳೇದು ಮಾಡುತ್ತೆ ಅಂತ ಈ ಕಡೆ ಸುಮಿತ್ರ ಹೇಳ್ತಿರ್ಬೇಕಾದ್ರೆ, ಹೌದು ಅಮ್ಮ, ಆದರೆ ನಂಗೆ ಗೊತ್ತು, ಆದರೆ ನನಗೀಗ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಪ್ಲೀಸ್ ಮಾಮ್ ನನ್ನ ಬಿಟ್ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು ತಲೆ ಕೆಡಿಸ್ಕೋಬೇಡಿ, ಬಿಟ್ಟಾಕಿ, ನಾನೇ ಮಾಡಿಬಿಡ್ತೀನಿ ವ್ರತನ ಉಪವಾಸ ಇದ್ದು ಅಂತ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಬೇಡಮ್ಮ ಬೇಡ, ನಮಗೆ ಭಕ್ತಿ ಶ್ರದ್ಧೆಯಿಂದ ಮಾಡೋರು ಬೇಕು, ನೀನಂತೂ ಖಂಡಿತ ಮಾಡಬೇಡ, ನಾವೆಲ್ಲರೂ ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ಬೇಡೋರು ಬೇಕು, ನೀನೇನಾದರೂ ಮಾಡಿದರೆ ದೇವರೇ ಬೇಡ ಅಂತ ಎದ್ದೋಗ್ಬಿಡುತ್ತೆ ಅಂತ ಅಂದಾಗ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ನೀನೇನು ಮಾಡೋದು ಬೇಡ, ನಮ್ಮ ಶಾರದಾ ಇದ್ದಾಳಲ್ವಾ, ಶಾರದನೇ ಮಂಗಳಗೌರಿ ವ್ರತನ ಮಾಡಲಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕಾಗೆ ತುಂಬ ಕೋಪ ಬರ್ತಿರುತ್ತೆ, ಶಾರದನಿಗೆ ಆಶ್ಚರ್ಯವಾಗ್ತಾ ಇರುತ್ತೆ. ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಪ್ಲೀಸ್ ತಾತ ಗ್ರಾನಿನೇ ಮಾಡಲಿ ಬಿಡಿ, ತುಂಬ ಆಸೆ ಪಟ್ಟಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ, ಹಾಗಾದರೆ ತಾತನ ಮಾತಿಗೆ ಬೆಲೆ ಇಲ್ವಾ ಅಂತ ಹೇಳ್ತಾ ಇರ್ತಾನೆ. ಅವಾಗ ಶಾರದಾನು ಹೇಳ್ತಾ ಇರ್ತಾಳೆ, ಪ್ಲೀಸ್ ಪಾರಿಜಾತ ಮೇಡಮ್ಮೇ ಪೂಜೆ ಮಾಡಲಿ, ನನಗೆ ಅಡುಗೆ ಮನೇಲಿ ತುಂಬ ಕೆಲಸ ಇದೆ, ಮೋದಕ ಮಾಡಬೇಕು, ಚಕ್ಲಿ ವಡೆ ನಿಪ್ಪಟ್ಟು ಎಲ್ಲ ಮಾಡಬೇಕು ಅಂತ ಅಂದಾಗ ತಾತ ಹೇಳ್ತಾ ಇರ್ತಾರೆ, ಅದಕ್ಕೆಲ್ಲ ಯಾಕೆ ಟೆನ್ಷನ್ ತಗೋತಿದ್ಯಾ, ಇಷ್ಟೇ ನಾನು ಜಲಜ ಇದ್ದಾಳೆ ಅದೆಲ್ಲ ಮಾಡಿಕೊಡ್ತಾಳೆ, ನಾವೆಲ್ಲ ಇದ್ದೀವಿ ಹೆಲ್ಪ್ ಮಾಡೋಕ್ಕೆ, ಹಂಗೂ ಬೇಕು ಅಂದರೆ ಒಬ್ಬರು ಅಡುಗೆಯವ್ರನ್ನ ನಾನು ನೇಮಕ ಮಾಡ್ತೀನಿ, ನೀನು ಟೆನ್ಷನ್ ತೊಗೋಬೇಡ, ನೀನು ಭಕ್ತಿಯಿಂದ ಮಾಡ್ತೀಯ ಅಂತ ನನಗೆ ನಂಬಿಕೆ ಇದೆ, ನೀನು ಮಾಡು ಅಂದಾಗ, ಅಲ್ಲ ತಾತ ನಾನು ಎಲ್ಲ ಪೂಜೆನೂ ನಾನೇ ಮಾಡೋಕ್ಕಾಗುತ್ತಾ, ನಾನು ಮನೆ ಹೊರಗಡೆ ಅವಳಲ್ವಾ ಒಳಗಡೆ ಅಲ್ಲ ಅಂತ ಅನ್ಬೇಕಾದ್ರೆ ಯಾಕೆ ಈ ರೀತಿ ಮಾತಾಡ್ತೀಯ ಅಂತ ಸುಮಿತ್ರಾ ಬೈತಾ ಇರ್ತಾಳೆ. ಆಗ ದಶರಥ ಹೇಳ್ತಾ ಇರ್ತಾನೆ, ನಾನು ಹೇಳಿದ್ರೆ ಅಲ್ವಾ ಮಾಡೋದು, ನಾನೇ ಹೇಳ್ತಿದ್ದೀನಿ, ನೀನು ಭಕ್ತಿಯಿಂದ ಮಾಡಿದರೆ ಮನೆಯವ್ರಿಗೆಲ್ಲ ಒಳ್ಳೇದಾಗುತ್ತೆ, ನೀನು ಮಾಡಮ್ಮ ಅನ್ಬೇಕಾದ್ರೆ ದೀಪ ಪುಟ್ಟನು ಹೌದಾ ಅಮ್ಮ ನೀನೇ ಮಾಡಮ್ಮ, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಒಪ್ಕೋ ಶಾರದಾ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಅಂತ ಕತ್ತಲ್ಲಡಿಸಿದಾಗ ಎಲ್ಲರಿಗೂ ಖುಷಿ ಆಗ್ತಾ ಇರುತ್ತೆ. ಮತ್ತೆ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ಈ ಪೂಜೆಯ ಮಹತ್ವ ಏನು ಗೊತ್ತಾ ನಿನಗೆ ಅಂದಾಗ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನಮ್ಮನೇಲೊಂದು ಕಂಠಿಹಾರ ಇದೆ, ಅದನ್ನು ನಾವು ಇಟ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಹಾಗೆ ಅದನ್ನು ಭಕ್ತಿಯಿಂದ ನಾವು ಪೂಜೆ ಮಾಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಕಂಠಿಹಾರ ಅಂದರೆ ಏನು ತಾತ ಅಂತ ದೀಪಕ್ ಹೇಳ್ತಿರ್ಬೇಕಾದ್ರೆ ಅದು ನೋಡೋಕ್ಕೆ ಒಂದು ಸರದ ಥರ ಇರುತ್ತೆ, ಆದರೆ ಅದು ಸಂಪತ್ತು, ಸಕಲ ಸೌಲಭ್ಯ ಸೌಭಾಗ್ಯ ಎಲ್ಲನೂ ಸಹ ನಮಗೆ ಕೊಟ್ಟಿದೆ, ನೀನು ಭಕ್ತಿಯಿಂದ ಪೂಜೆ ಮಾಡಿದರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಅಂದಾಗ ಇದು ದೊಡ್ಡ ಜವಾಬ್ದಾರಿ ನನಗೆ ಬೇಡ ಅಂತಿರ್ತಾಳೆ. ಇಲ್ಲಮ್ಮ ನೀನೇ ಮಾಡಬೇಕು, ನೀನು ಮಾಡಿದರೆ ನಮಗೆ ಒಳ್ಳೆಯದಾಗುತ್ತೆ, ಪೂಜೆ ಎಲ್ಲ ತಯಾರಿ ಮಾಡ್ಕೊಳ್ಳಿ ಅಂತ ತಾತ ಹೇಳ್ತಾ ಇರ್ತಾರೆ. ಈ ಕಡೆ ಕೋಪ ಮಾಡ್ಕೊಂಡು ಪಾರಿಜಾತ ಜ್ಯೋತಿಕನ ಕರ್ಕೊಬಂದ್ಬಿಟ್ಟು, ಏನಾಗಿದೆ ಗೋಡಿ, ನೀನು ಪೂಜೆ ಮಾಡೋಕ್ಕೆ ಎಂಥ ಅವಕಾಶ ಸಿಕ್ಕಿತ್ತು, ಯಾಕೆ ಹಾಳು ಮಾಡಿದೆ, ಪೂಜೆ ಯಾಕೆ ಮಾಡಲಿಲ್ಲ ಅಂದಾಗ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆದರೆ ಕೆಲಸದವಳಿಗೆ ಬಿಟ್ಕೊಟ್ಟಲ್ಲ, ಪದೇ ಪದೇ ಅವಳಿಗೆ ಬಿಟ್ಕೊಡ್ತೀಯ ಅಂದಾಗ ಅವಳು ಎಷ್ಟಾರಾಗಲಿ ಕೆಲಸದವಳು, ಅವಳು ಏನಾದರೂ ಮಾಡ್ಕೊಳ್ಳಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಅವಳು ನನ್ನ ಲೆವೆಲ್ಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅವಳು ನಿನ್ನ ಲೆವೆಲ್ಗೆ ಬರೋಕ್ಕಾಗಲ್ಲ, ಆದರೆ ನೀನು ಈ ಮನೆ ಮಗಳಲ್ಲ ಅಂತ ಗೊತ್ತಾದರೆ ನೀನೇ ಅವಳ ಲೆವೆಲಿಗೆ ಹೋಗ್ತೀಯ ಅಂದಾಗ ಏನು ಹೇಳ್ತಿದ್ದೀರ ಗ್ರಾನಿ ಅಂತ ಕೋಪ ಮಾಡ್ಕೋತಾ ಇರ್ತಾಳೆ. ಮತ್ತು ಇನ್ನೇನು ಹೇಳು, ನಿನ್ನ ಬುದ್ಧಿನ ಏನಕ್ಕೆ ಅಂತ ಇಟ್ಟಿದ್ದೀಯ, ಅರ್ಥ ಆಗ್ತಿಲ್ವ, ನನಗೆ ಹೊಟ್ಟೆ ಉರಿತಿದೆ, ಯಾವಾಗಲೂ ಅವಳಿಗೆ ಹೋಗುತ್ತೆ ಎಲ್ಲ ಜವಾಬ್ದಾರಿನೂ, ಕುಣ್ಕೊಂಡು ಕುಣ್ಕೊಂಡು ಮುಂದೆ ಬರ್ತಾಳೆ ಎಲ್ಲ ಕೆಲಸ ಮಾಡೋಕ್ಕೆ, ಈ ಸಲ ಮಾಡ್ತೀನಿ ನೋಡು, ಅವಳಿಗೊಂದು ಗತಿ ಮಾಡ್ತೀನಿ ಅಂದಾಗ ಏನು ಮಾಡ್ತೀರಾ ಅಂದಾಗ ಕಂಠಿಹಾರನ ನಿಮ್ಮ ತಾತ ಮುಟ್ಟಕ್ಕೂ ಕೊಡ್ತಾ ಇಲ್ಲ, ಈ ಸಲ ಆ ಕಂಠಿಹಾರನೇ ಇಲ್ದಂಗೆ ಮಾಡಿಬಿಟ್ಟು ಅವಳೇ ಕಳ್ತನ ಮಾಡಿದಾಳೆ ಅಂತ ಅವಳನ್ನ ಒರೆಸಿ ಕಳ್ಳದ ಆಪಾದನೆ ಕೊಟ್ಟು ಅವಳನ್ನ ಮನೆಯಿಂದ ಹೋಗೋ ರೀತಿ ಮಾಡ್ತೀನಿ ಅಂತ ಖುಷಿಯಿಂದ ಹೇಳ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕಾ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟೊಂದನ್ನು ಲೈಕ್ ಮಾಡಿ, ಫಾಲೋ ಮಾಡಿ. Thank you.